ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
Constable SI ಹುದ್ದೆ ವಯೋಮಿತಿ ಸಡಿಲಕ್ಕೆ ಸರ್ಕಾರ ಚಿಂತನೆ. KRS ಕಾರ್ಯಕರ್ತರ ವಿರುದ್ಧ ಎಫ್ಐಆರ್. ಕಿದ್ವಾಯಿ ಆಸ್ಪತ್ರೆಗೆ ಲೋಕಾಯುಕ್ತರ ದಾಳಿ. ಈ ಸುದ್ದಿಗಳನ್ನು ನೋಡೋಣ ಕರ್ನಾಟಕ ನ್ಯೂಸ್ ಟಾಪ್ 9ನಲ್ಲಿ.
ಕಾನ್ಸ್ಟೇಬಲ್ ಎಸ್ಐ ಹುದ್ದೆಗಳ ವಯೋಮಿತಿಯನ್ನ 2 ವರ್ಷಗಳ ಕಾಲ ಸಡಿಲಿಕೆ ಮಾಡೋದಕ್ಕೆ ರಾಜ್ಯ ಸರ್ಕಾರ ಚಿಂತನೆ ನಡೆಸಿದೆ. ಧಾರವಾಡದಲ್ಲಿ ಉದ್ಯೋಗಾಕಾಂಕ್ಷಿಗಳ ಭಾರೀ ಪ್ರತಿಭಟನೆ ಬೆನ್ನಲ್ಲೇ ಸರ್ಕಾರ ಈ ತೀರ್ಮಾನಕ್ಕೆ ಬಂದಿದೆ. ಈ ಕುರಿತು ಪ್ರಸ್ತಾವನೆ ಸಿದ್ಧಪಡಿಸಲಾಗಿದ್ದು, ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ. ಕಾನ್ಸ್ಟೇಬಲ್ಗೆ ಪ್ರಸ್ತುತ ವಯೋಮಿತಿ ಎಸ್ಸಿ ಎಸ್ಟಿಗೆ 27 ವರ್ಷ ಇದ್ರೆ ಇತರೆ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ 25 ವರ್ಷ ಇದೆ. ಎಸ್ಸಿ ಎಸ್ಟಿ ಒಬಿಸಿ ಗರಿಷ್ಠ ವಯೋಮಿತಿಯನ್ನ 30 ವರ್ಷಕ್ಕೆ ಹೆಚ್ಚಳ ಮಾಡುವುದು ಮತ್ತು ಇತರೆ ಅಭ್ಯರ್ಥಿಗಳ ವಯೋಮಿತಿ 27 ವರ್ಷಕ್ಕೆ ಹೆಚ್ಚಳ ಮಾಡುವುದು ಪ್ರಸ್ತಾವನೆಯಲ್ಲಿದೆ. ಹಾಗೆ ಪಿಎಸ್ಐ ಹುದ್ದೆಗೆ ಎಸ್ಸಿ ಎಸ್ಟಿ ಒಬಿಸಿ ಅಭ್ಯರ್ಥಿಗಳಿಗೆ 32 ವರ್ಷಕ್ಕೆ ವಯೋಮಿತಿ ಹೆಚ್ಚಿಸುವುದು, ಇತರೆ ಅಭ್ಯರ್ಥಿಗಳ ವಯೋಮಿತಿ 30 ವರ್ಷಕ್ಕೆ ಹೆಚ್ಚಿಸುವುದಕ್ಕೆ ಚಿಂತಿಸಲಾಗಿದೆ. ರೈತರ ಬೆಳೆ ಮಾರಾಟ ಮಾಡೋದಕ್ಕೆ ಲಂಚ ಕೇಳಿದ ಆರೋಪ ಮತ್ತು ಕಮಿಷನ್ಗಾಗಿ ವರ್ತಕರಿಗೆ ಧಮಕಿ ಹಾಕಿದ ಆರೋಪದಲ್ಲಿ KRS ಪಕ್ಷದ ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಬೆಂಗಳೂರು ಉತ್ತರ ತಾಲೂಕಿನ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ವೆಂಕಟೇಶ್, ಶ್ರೀಧರ್, ವಿಶ್ವನಾಥ್ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಮಣ್ಣು ಮಾಫಿಯಾ ವಿಚಾರಕ್ಕೆ ಮಾಹಿತಿ ನೀಡೋದಕ್ಕೆ ಕರೆ ಮಾಡಿದ್ದವನಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಧಮಕಿ ಹಾಕಿದ್ದಾರೆ. ಕೊಪ್ಪಳ ಜಿಲ್ಲೆ ಕನಕಗಿರಿ ಇನ್ಸ್ಪೆಕ್ಟರ್ ಫೈಜುಲ್ಲಾ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಗಂಗಾವತಿ ನಗರಸಭೆ ಮಾಜಿ ಉಪಾಧ್ಯಕ್ಷೆ ಪತಿ ಸೋಮುಗೆ ಇನ್ಸ್ಪೆಕ್ಟರ್ ಫೈಜುಲ್ಲಾ ಆವಾಜ್ ಹಾಕಿರುವ ಆಡಿಯೋ ವೈರಲ್ ಆಗಿದೆ.
ಸರ್ ಆಲ್ರೆಡಿ ನೀವು ಮಾತಾಡೇ ಮಾಡಕತ್ತಾರಂತ ಸರ್, ನಿಮಗೆ ಗೊತ್ತಿಲ್ಲ ಅನ್ ಸರ್ ಅದು ವ್ಯವಹಾರ ನಡೆಯೋದು.
ಏ ಏನಪ್ಪ, ಯಾವ ಬೂಟ್ಲ ಒದ್ದು ಒದ್ದು ಒಳಗೆ ಹಾಕ್ತೀನಿ ನಾನು.
ಹಾಂ ಹೇಳ್ರಿ.
ಅವೆಲ್ಲ ಕತೆ ಬೇಡ.
ಏಯ್, ನಿನಗೆ ಬೂಟ್ ಇಲ್ಲ ಒಳಗಾಗ್ತೀನಿ. ಮಾಡೋದು ಅಲ್ಕಟ್ ಕೆಲಸ, ನೀನ್ ನನಗೆ ಬೂಟ್ ಒದ್ದೋಗ ಒಳಗಾಗ್ತೀಯಾ?
ಏ ನಿನಗಲ್ಲ,
ಅಲ್ಲಿ ಲೂಟಿ ಮಾಡಕತ್ತಿ, ಅಲ್ಲಿ ಲೂಟಿ ಮಾಡಕತ್ತಿ ನೀನು.
ಏಯ್ ನಿನಗಲ್ಲೋ, ಏಯ್ ನಿನಗಲ್ಲೋ, ಆ ನನ್ನ ಮಕ್ಳಿಗೆ ಒಳಗೆ ಹಾಕ್ತೀನಿ ಅಂತ ಹೇಳಿದ್ದು ನಾನು.
ನಿನಗೆ ಗೊತ್ತಿಲ್ಲಾರ್ದಂಗ ಮಣ್ಣು ಹೊಡ್ಯಕತ್ತಾರನ? ಏಯ್ ಏಯ್ ನೀನ್.
ಬೆಂಗಳೂರಿನ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಗೆ ನಿನ್ನೆ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ದಿಢೀರ್ ಭೇಟಿ ನೀಡಿದ್ರು. ಆಸ್ಪತ್ರೆಯಲ್ಲಿ ಅವ್ಯವಹಾರ, ಅಕ್ರಮ ಮತ್ತು ನಿರ್ವಹಣೆ ಬಗ್ಗೆ ದೂರು ಹಿನ್ನೆಲೆ ಲೋಕಾಯುಕ್ತರು ಖುದ್ದು ತೆರಳಿ ಪರಿಶೀಲಿಸಿದ್ರು. ಚಿಕಿತ್ಸೆ, ಔಷಧ, ಶುಚಿತ್ವದ ಬಗ್ಗೆ ಪರಿಶೀಲಿಸಿದ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಹೊರಗಿನಿಂದ ಔಷಧ ತರುವಂತೆ ಚೀಟಿ ಬರೆದುಕೊಡುವ ವೈದ್ಯರ ನಡೆಗೆ ಆಕ್ಷೇಪಿಸಿ ಕೂಡಲೇ ಮಾತ್ರೆಗಳ ಪೂರೈಕೆಗೆ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ರು.
ಡಿಸಿಎಂ ಡಿಕೆ ಶಿವಕುಮಾರ್ ಕನಸಿನ ಯೋಜನೆಯಾದ ಗಂಗಾರತಿ ಮಾದರಿ ಕಾವೇರಿ ಆರತಿಯನ್ನ ವೈಭವದಿಂದ ನೆರವೇರಿಸಲಾಗಿದೆ. ಇದೇ ಮೊಟ್ಟ ಮೊದಲ ಬಾರಿಗೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ KRSನಲ್ಲಿ ನಿನ್ನೆ ವೈದಿಕ ತಂಡದ ಮಂತ್ರಘೋಷಗಳೊಂದಿಗೆ ಕಾವೇರಿ ಆರತಿ ನಡೆಯಿತು. ಡಿಸಿಎಂ ಡಿಕೆಶಿ ಕಾವೇರಿ ಆರತಿಗೆ ಚಾಲನೆ ನೀಡಿದ್ರು. ಸಚಿವರಾದ ಚಲುವರಾಯಸ್ವಾಮಿ, ಶಿವರಾಜ ತಂಗಡಗಿ, ಸಿದ್ಧಗಂಗಾ ಮಠಾಧ್ಯಕ್ಷ ಸಿದ್ದಲಿಂಗ ಸ್ವಾಮೀಜಿ, ವಿಶ್ವ ಒಕ್ಕಲಿಗ ಮಠದ ನಿರ್ಮಲಾನಂದ ಸ್ವಾಮೀಜಿ, ಚುಂಚನಗಿರಿ ಶಾಖಾ ಮಠದ ಸೋಮನಾಥ ಸ್ವಾಮೀಜಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಕಾವೇರಿ ಆರತಿ ಒಂದು ಐತಿಹಾಸಿಕ ಕಾರ್ಯಕ್ರಮ ಅಂತ ಡಿಸಿಎಂ ಡಿಕೆಶಿ ಬಣ್ಣಿಸಿದ್ದಾರೆ. ಮನುಷ್ಯನಿಗೆ ಸೂರ್ಯ, ಚಂದ್ರ, ಗಾಳಿ, ನೀರಿಲ್ಲದೆ ಬದುಕಿಲ್ಲ. ನಮ್ಮ ರಾಜ್ಯದಲ್ಲಿ ಜೀವನದಿ ಕಾವೇರಿ. ಹಳೆ ಮೈಸೂರಿನಲ್ಲಿ 3 ಕೋಟಿ ಜನರಿಗೆ ಕಾವೇರಿ ನೀರು ಕೊಡ್ತಾ ಇದ್ದಾಳೆ. ತಮಿಳುನಾಡು, ಪುದುಚೇರಿಗೂ ಕಾವೇರಿ ನೀರು ಕೊಡ್ತಾ ಇದ್ದಾಳೆ. ಇಂತಹ ತಾಯಿಗೆ ನಮನ ಸಲ್ಲಿಸುವ ಕೆಲಸ ಆಗುತ್ತೆ ಅಂತ ಡಿಕೆಶಿ ಹೇಳಿದ್ದಾರೆ.
ನಮ್ಮ ಜೀವ ನದಿ ಈ ಹಳೆ ಮೈಸೂರು ಭಾಗದಲ್ಲಿ ಸುಮಾರು 3 ಕೋಟಿ ಜನರಿಗೆ ಬರೀ ಕರ್ನಾಟಕದಲ್ಲೇ, ಅದಾದ ಮೇಲೆ ತಮಿಳುನಾಡು, ಪಾಂಡಿಚೇರಿ ಮತ್ತು ಕೇರಳ ಕೆಲವು ಭಾಗ, ಈ ಭಾಗಕ್ಕೆ ಈ ಕಾವೇರಿ ತಾಯಿ ನಮ್ಮೆಲ್ಲರೂ ಕೂಡ ಜೀವನವನ್ನ ನಡೆಸ್ಕೊಂಡು ಬರ್ತಾ ಇದ್ದಾಳೆ.
5 ದಿನಗಳ ಕಾಲ ಕಾವೇರಿ ಆರತಿ ನಡೆಯಲಿದೆ. ಮುಂದಿನ ದಿನಗಳಲ್ಲಿ ನಾವು ಸಿದ್ಧತೆ ಮಾಡಿರುವ ರೀತಿ ಕಾವೇರಿ ಆರತಿ ಮಾಡ್ತೀವಿ. ತಾಯಿ ಚಾಮುಂಡೇಶ್ವರಿ ನಮಗೆ ಶಕ್ತಿ ಕೊಡ್ತಾಳೆ. ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ. ಮೇಕೆದಾಟಿಗಾಗಿ ನಾವು ಹೆಜ್ಜೆ ಹಾಕಿದ್ದೇವೆ. ಮೇಕೆದಾಟು ಕಟ್ಟೋದಕ್ಕೆ ಕಾವೇರಿ ತಾಯಿ ಆಶೀರ್ವದಿಸಲಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ನಮ್ಮ ಮನೆಯಲ್ಲಿ ನಮ್ಮ ಹೆತ್ತ ತಾಯಿಗೆ ನಾವು ಯಾವ ರೀತಿ ಗೌರವವನ್ನು ಕೊಡ್ತೇವೆ, ಅದೇ ರೀತಿ ಇವತ್ತು ನಾವು ನಮ್ಮ ಬದುಕಿಗೆ ಆಶ್ರಯನ ಕೊಟ್ಟಂತ ಈ ಕನ್ನಂಬಾಡಿ ಕಟ್ಟೆಯ ಅಡ್ಡದಲ್ಲಿ ಪಾದದಲ್ಲಿ ಏನು ನಮ್ಮ ಕೊಡಗಿನಿಂದ ಈ ಕಾವೇರಿ ಹರಿತಾ ಇದ್ದಾಳೆ, ಆ ತಾಯಿಗೆ ನಮನವನ್ನ ಅರ್ಪಿಸುವಂತ ಒಂದು ದೊಡ್ಡ ಪುಣ್ಯವಾದಂತ ಕೆಲಸದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ.
ಕಾವೇರಿ ಆರತಿ ಕಾರ್ಯಕ್ರಮ ಹಿನ್ನೆಲೆ KRSನ ಬೃಂದಾವನ ವಿದ್ಯುತ್ ದೀಪಾಲಂಕಾರಗಳಿಂದ ಜಗಮಗಿಸಿದೆ. ಬೃಂದಾವನದ ಬೋಟಿಂಗ್ ಪಾಯಿಂಟ್ ಬಳಿ ಕಾವೇರಿ ಆರತಿ ನಡೆದಿದ್ದು, ಕಾವೇರಿ ಮಾತೆ ಪ್ರತಿಮೆ ಪ್ರವಾಸಿಗರ ಕಣ್ಮನ ಸೆಳೆದಿದೆ.
ತುಂಬ ಖುಷಿ ಆಯಿತು, ಯಾಕಂದರೆ ಲೈವಲ್ಲಿ ನೋಡಿದ್ದು ಯಾವತ್ತೂ ಇಲ್ಲ, ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು. ಆಗೆಲ್ಲ ಟಿವಿಯಲ್ಲಿ ನೋಡ್ತಿದ್ದು, ಬೇರೆ ಸೈಡಲ್ಲೆಲ್ಲ ಮಾಡೋದನ್ನೆಲ್ಲ ಇವತ್ತೇ ಫಸ್ಟ್ ಲೈವಲ್ಲಿ ನೋಡಿದ್ದು, ಖುಷಿ ಆಯಿತು.
ನಿಜವಾಗ್ಲೂ ಇದು ನಮ್ಮ ಸಂಸ್ಕೃತಿಯ ಪ್ರತೀಕ ಅಂತ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ. ಗಂಗಾ ಆರತಿ ಹೆಂಗೆ ಹೆಸರುವಾಸಿ ಆಗಿದೆ, ಅದೇ ಥರ ನಮ್ಮ ಕಾವೇರಿ ಆರತಿ ಅನ್ನೋದು ತುಂಬ ಖುಷಿಯಾಗುತ್ತೆ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.